ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube blog. ಇದು ಹೊಸಗೆ ಆಗಿ ನೆಕ್ಸ್ಟ್ ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅದೇನು ಮಾಡ್ತಾಳೋ ಏನೋ. ನಮ್ಮಮ್ಮ ಇಲ್ಲಿ ಸೊಪ್ಪು ಕೀಳೋದಕ್ಕೆ ಬಂದೈತೆ. ನಾನು ಹಂಗೆ ಇನ್ನೇನು ಸಂಜೆ ಆಗಿಬಿಡುತ್ತೆ, ಬೇಗ ಸ್ವಲ್ಪ ಸೊಪ್ಪು ಕಿತ್ಕೊಂಡು ಹೋಗ್ಬಿಡೋಣ ಅಂತೇಳಿ ಬಂದೆ. ಈ ಸಾನ್ವಿ ಬೇರೆ ಮಕ್ಳನ್ನ ಕೆಳಗಡೆ ಆಡಿಸು ಅಂದರೆ ತೊಗೊಂಡೋಗಿ ಟೆರೆಸಲ್ಲಿ ಆಡಿಸ್ತಾವಳೆ, ಅದೊಂದು ಭಯ ನನಗೆ. ಬೇಗ ಹೋಗ್ಬೇಕು. ನೋಡಿ
ನಮ್ಮ ಅಣ್ಣನ ಮಗನ ಜೊತೆ ನನ್ನ ಮಗನ ಬಿಡೋದಕ್ಕೆ ನನಗೆ ಭಯ, ಯಾಕಂದರೆ ತೆಳ್ಬಿಡ್ತಾನೆ, ಹೊಡೆದ್ಬಿಡ್ತಾನೆ.
ನೋಡಿ, ಇಷ್ಟು ಸಾದ್ರೆನಲ್ಲಿ ಏನಿರುತ್ತೆ ಎತ್ತಿರುತ್ತೆ ಗೊತ್ತಾಗಲ್ಲ, ಯಾವುದಾದ್ರೂ ಹುಳಗಳಿದ್ರೂ ಗೊತ್ತಾಗಲ್ಲ. ಈ ನಡುವೆ ಏನು ಗೊತ್ತಾ, ಮಂಡ್ರುಗೊಪ್ಪೆಗಳೆಲ್ಲ ಸಂಜೆ ಆಯಿತು ಅಂದರೆ ಕಾಂಪೌಂಡ್ ಒಳಗಡೆ ಬರುತ್ತೆ, ಮಕ್ಕಳು ಮರಿ ಅಲ್ಲೇ ಓಡಾಡ್ತಿರ್ತವೆ. ದೇವಸ್ಥಾನ, ಮುನಿಯಪ್ಪನ ದೇವಸ್ಥಾನ.
ಎತ್ತಿನಹಳ್ಳಿ ಜಾತ್ರೆ ಟೈಮ್ನಲ್ಲೇ ಮುನೀಶ್ವರನ್ ಮಾಡೋದು. ಆ ಲಾಗ್ದು I card ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ನೋಡಿ.
ನೆನ್ನೆನೂ ಒಂದು ಮಂಡ್ರುಗೊಪ್ಪೆ ಬಂದಿತ್ತು ಕಣಮ್ಮ, ಮೊನ್ನೆ ಪರಮೇಶ ಕಾಲಲ್ಲಿ ಹೊಸ್ಕಾಕದ್ನಲ್ಲ,
ಯಾಕೆ ನಾನೇ ನೋಡಿದ್ನಲ್ಲ.
ಅದೇ ಕುಮಾರ ಕರಿತಿದ್ನಲ್ಲ ಮಂಡ್ರುಗೊಪ್ಪೆ ಬಂದೈತೆ ಅಂತ ಅದು.
ಹಾಂ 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 ಅದೇ ನಾನು ಅದೇ ಅದು ಸ್ವಪ್ನ ಆಗ್ತದೆ. ಇಲ್ಲೊಂದು ಮರಿ ಐತೆ.
ಹ್ಞೂ
ಇದನ್ನ ಕಡ್ಡಿ ಎಲ್ಲ ಎತ್ತಿ ಇದನ್ನ ಎಳಿಬೇಕು, ತಿರ್ಗಾ ಹಾಕ್ಬೇಕು. ಅದಕ್ಕೆ ನಂಬರಲ್ಲ, ಹಣ್ಣಿದ್ರೆ ಬರ್ತೀನಿ ನಾನು.
ಹ್ಞೂ ಇಲ್ಲ ಅಂದರೆ ನವಿಲುಗಳು ಬಿಡಲ್ಲ ಅಂತ ಅಣ್ಣ ಹಾಕಿದ್ದಾರೆ.
ಮುಚ್ಕೋದು ಚೆನ್ನಾಗೆಲ್ಲ ಇದನ್ನ ಮಾಡಿ ಮುಚ್ಕೋದು, ನವಿಲು ತಿಂದ್ಬಿಡ್ತೀವಿ.
ಯಾವ ಕಡೆ ಕಿತ್ಕೊಂಬೇಕು ಹೇಳು?
ಈಗ ಎಳೆ ಸೊಪ್ಪು ಬೇಕು ಅಂದ್ರೆ ಅಂಬಡಿಲಿ ಕಿತ್ಕೊಂಬಿಡೋಣ ಫಸ್ಟು.
ಹ್ಞೂ ಹ್ಞೂ ಇಲ್ಲಿಂದ ಅಲ್ಲಿಗೆ ಆರ್ತು ಕಣಮ್ಮ ನವಿಲು, ಮರದ ಮೇಲಿದೆ ನೋಡು, ನೋಡು ಅಲ್ಲಿ ಆರ್ತಿದೆಯಲ್ಲ ನವಿಲದು.
ಒಂದಾಗೈತೆ. ಏನಾಗ್ತದೆ ಬೆಕ್ಕ ಆ ಕಡೆಗೆ ಹೋಗಿದ್ದು ನವಿಲು ಅದು.
ಹ್ಞೂ, ಇಲ್ಲೇ ಇತ್ತು ನಮ್ಮ ತೋಟದಲ್ಲಿ, ನಾಯಿ ಓಡಿಸ್ಕೊಂಡು ಹೋಯ್ತು, ಆ ಕಡೆಗೆ ಆರ್ತು ಮರದ ಮೇಲ್ಕೆ.
ಹ್ಞೂ
ಇದನ್ನ ಎತ್ತಬೇಕು,
ಹ್ಞೂ ಎತ್ತಬೇಕು ಅದು ನಾನು. ಸೊಪ್ಪದೆ ಅಂತ ಹೇಳಲಿಲ್ಲ, ನಾನು ಜೊತೆ ಬರ್ಬೇಕು ನಿಂಗೆ. ಎಷ್ಟೊಂದು ಸೊಪ್ಪದೆ.
ಸೊಪ್ಪಿನ ಮೇಲ್ಗಡೆ ಈ ಥರ ಹಾಕಿರೋದ್ರಿಂದ ಸೊಪ್ಪು ಬಂದಿದೆ ಅನ್ನೋದೇ ಗೊತ್ತಾಗಿರಲಿಲ್ಲ. ನೋಡ್ಕೊಳ್ಲಿಲ್ಲ ಅಂದರೆ ತೆನೆ ಆಗುತ್ತೆ, ಬಲ್ತೋಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಷ್ಟೆಲ್ಲ ಮಾಡಿನೂ.
ಅದು ಎತ್ತರ ನಾನು ಹಂಗೆ ಎತ್ತಕ್ಕಾಗಲಿಲ್ಲ.
ಎಬ್ಬರ್ಸ್ಬಿಟ್ಟು ಬಂದ ಅಣ್ಣನ.
ಇಲ್ಲ, ಅಣ್ಣನೇ ಬಂದೈತೆ, ನಾನು ಕೂಗ್ತಾ ಇದ್ನಲ್ಲ ಅದಕ್ಕೆ.
ನೋಡಿ ಬಲ್ತಿರೋದು ಬಲ್ತಿರೋದು ಕುಯ್ಕೊಂಬಿಡ್ಬೇಕು ಇದನ್ನು. ಆ ಕಡೆ ಕಿತ್ಕಂತೀಯ, ಈ ಕಡೆ ನಾನು ಕಿತ್ಕೊಂಡ್ಲಾ?
ಆಲತ್ತೆ ನೋಡಿದ್ಬಿಡು, ನೋಡ್ತಾ ಇದ್ದೀವಿ ಎಷ್ಟೊಂದು ಸೊಪ್ಪು.
ಹ್ಞೂ, ಎಲ್ಲ ಬುಕ್ಕೊಂಬಿಟ್ಟೈತಲ್ವ?
ನೋಡಿ ಇದ್ರಾಗೂ ಐತೆ, ಮಂದಕ್ಕೆ ಇದ್ರಾಗೂ ಐತೆ.
ಹಾಂ,
ಕಡ್ಡಿ ಎತ್ಬಿಡಿ ಅಣ್ಣ.
ಕಡ್ಡಿ ಇರಲಿ.
ಎಲ್ಲ
ನೋಡು ಮ್ಯಾಲ ಮೇಲಕ್ಕೆ ಬಂದದಲ್ಲ.
ಮೇಲ್ಗಡೆದೆಲ್ಲ ಕುಕ್ಕನ್ ತಿಂದ್ಬಿಡುತ್ತ ನವಿಲು.
ಹ್ಞೂ, ತಿಂದ್ಬಿಡ್ತದೆ. ಈ ಮೇಲೆ ಹಾಕ್ತಾನೆ ಬಿಟ್ಟರೆ ತಿಂದಾಕ್ಬಿಡ್ತದೆ.
ಹ್ಞೂ ಹ್ಞೂ
ಬಾ
ಬುಡು ಸಮೇತ ಕಿಲ್ಲನಮ್ಮ, ಇದು ಬುಡ
ರೀ ಮನ್ ಹಾಂ
ಕೈ ಹ್ಞೂ ಬಿಡ್ಸ ಮತ್ತೆ ಕಿತ್ಕೋ.
ಸಮೇತ.
ಈಗ ಸಣ್ಣದು ಬಿಟ್ಬಿಡು,
ಸಣ್ಣದು ಬಿಟ್ಬಿಡು,
ಹಾಂ
ದೊಡ್ಡ ದೊಡ್ಡದು ಎಳ್ಕೊ, ಇನ್ನೂ ಚಿಕ್ಕದು ಬರ್ತದೆ.
ಮಂದಕ್ಕೆ ಚೆಲ್ಬಿಟ್ಟದಲ್ಲ, ಅಡೋದು ಮ್ಯಾಗ ಇರ್ಕೊಂಬಿಡು.
ಹಾಂ ಹಾಂ ಒಂದೊಂದು ಬರುತ್ತೆ, ಒಂದೊಂದು ಮುಡ್ಕೊಳ್ಳುತ್ತೆ.
ನೆಕ್ಸ್ಟ್ ಡೇನೆ ಮಡ್ಲಕ್ಕಿ ಹೋಗಬೇಕಿತ್ತು ನಮ್ಮ ಮನೆಯಿಂದ. ಗಂಡಿನ ಮನೆಯಿಂದ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಹೆಣ್ಣಿಗೆ ಮಡ್ಲಕ್ಕಿ ಹಾಕ್ತೀವಿ, ಗಂಡಿಗೆ ಗಂಡಿಗೆ ಕಡಲೆ ಹಾಕ್ತೀವಿ. ಕೆಲವು ಕಡೆ ಎಲ್ಲ ಭತ್ತನೂ ಹಾಕ್ತಾರೆ ಅನಿಸುತ್ತೆ.
ಗಿರೀಶನ ಆಟೋದಲ್ಲಿ ಹೋಗ್ತೀನಿ.
ನಮ್ಮ ಚಿಕ್ಕಪ್ಪರ ಮನೆ ಸ್ವಲ್ಪ ದೂರ, ತೋಟದಲ್ಲಿರೋದ್ರಿಂದ ಅಲ್ಲಿ ಕಾರ್ ಹೋಗಲ್ಲ, ಹಾಗಾಗಿ ಆಟೋದಲ್ಲಿ ಹೋಗಿದ್ವಿ ಅದೊಂದು ಮನೆಗೆ.
ಕಾಣಲ್ಲ, ಎಲ್ಲ ಬೊಗಡಾಗ್ತವೆ.
ನನ್ನ ಮಗಳು ತಮ್ಮನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾಳೆ ನೋಡಿ, ಮಲಗಿಸ್ತಾ ಇದ್ದಾಳೆ. ಇನ್ನೇನು ಈ ಮಡ್ಲಕ್ಕಿ ಎಲ್ಲ ಕಟ್ಟಿದ್ದಾಯಿತು. ಅಷ್ಟರಲ್ಲಿ ನಾನು ನನ್ನ ಮಗನ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಅವನು ಕರ್ಕೊಂಡು ಕಾರಲ್ಲಿ ಊಟ ಮಾಡಿಸ್ತಾ ಇದ್ದೆ. ಇವರು ಇನ್ನೊಂದೆರಡು ಮನೆ ಕಟ್ಸೋವರೆಗೂ ನಾನು ಅಷ್ಟು ಕೆಲಸ ಮಾಡ್ಕೊಂಡು ಬಂದೆ. ಹಾಗೆ ಕಾರಲ್ಲೇ ಕೂರಿಸ್ಕೊಂಡು ಪಾಪಗೆ ಊಟ ಮಾಡಿಸ್ತಾ ಇದ್ದೆ. ಅಷ್ಟರಲ್ಲಿ ಇವರು ಮಡ್ಲಕ್ಕಿ ಎಲ್ಲ ಕಟ್ಟಿದ ಮೇಲೆ ಗಂಟು ಕಟ್ಟೋದಕ್ಕಿಂತ ಮುಂಚೆ ಆ ಸ್ವಲ್ಪ ಅಕ್ಕಿ ಮತ್ತು ಕಡಲೆ ಎತ್ಕೊಂಡು ಅಲ್ಲೇ ಒಂದು ಮೂರು ಇಲ್ಲ ಐದು ಇರುವೆಗೂಡನ್ನ ಹುಡುಕಿ ಅಕ್ಕಿ ಮತ್ತು ಕಡಲೆಗೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಹಾಕಬೇಕು. ಅದು ಕಪ್ಪು ಇರುವೆಗೂಡೆ ಆಗಿರಬೇಕು, ಹಾಗಾಗಿ ಹುಡುಕ್ತಾ ಇದ್ದಾರೆ.
ಹ್ಞೂ
ಸಿಕ್ತು ಬನ್ನಿ.
ಹ್ಞೂ ಚಿಕ್ಕಮ್ಮ ಸಿಕ್ತು ಬಾ ಚಿಕ್ಕಮ್ಮ.
ಸಿಕ್ತು ಬನ್ನಿ.
ಹ್ಞೂ
ಐದು ಇರುವೆ ಗುಡಿಗೆ ಹಾಕ್ಬೇಕಲ್ಲ, ಹಾಗಾಗಿ ಎಲ್ಲರೂ ಸೇರಿ ಹುಡುಕ್ತಾ ಇದ್ದಾರೆ.
ಇಲ್ಲ ಇಲ್ಲ, ಕರೆ ಇರುವೆ ಗೂಡು ನಮ್ಗೆ ಸ್ವಲ್ಪ ಅಲ್ಲಾಡ್ತಿದ್ದು. ಆ ಕಪ್ಪು ಕೆಂಜು ಮಿಕ್ಸ್ ಐತಲ್ಲ ಇರುವೆ.
ಇವರಿಬ್ಬರು ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ.
ಹುಡುಗಿಗೆ ಸೆಕೆ ಆದ್ರೆ
ಸಿಂಬಳ ಬಂದ್ರೆ ಸಿಟ್ಟು ಬನಕ್ಕೆ.
ಅಲ್ಲ, ಬಾಯಲ್ಲಿ ಮುಗುಳು ಗಂಟು ಬಂದ್ರೆ ಹಿಂಗ್ ಬರ್ತದೆ.
ಸೊ ಇರುವೆ ಹುಡ್ಕೆ ಮಗ ಅಂದ್ರೆ ಮೂಗ್ ಸುಟ್ಕೊಂಡು ನಿಂತ್ಕೊಳ್ಳೆ. ಇಲ್ಲ ಹುಡುಗಿ.
ಇರ್ವೇನೆ ನಮ್ಮ ಹುಡ್ಗ ಬರ್ಬೇಕು, ನಾವೇ
ಹಲೋ, ಇರುವೆ ಗೂಡು ಇರುವೆ ಗೂಡು ಹಾಕ್ತಾ ಇದೀವಿ. ಇರುವೆ ಗೂಡಿಗೆ ಅಕ್ಕಿ ಹಾಕ್ತಾ ಇದೀವಿ.
ಇರ್ಬೇಕು.
ಹ್ಞೂ, ಆಲೆ ಬಿಟ್ಟು ಬಂದು.
ಅದು ಮುಗಿಸ್ಕೊಂಡು ಇನ್ನು ಹುಡುಗಿ ಮನೆಗೆ ಬಂದ್ವಿ, ನಮ್ಮ ಅಕ್ಕರ ಮನೆಗೆ. ಈಗ ಅಡಿಕೆ ಇಡೋ ಶಾಸ್ತ್ರ. ಇನ್ನು ತಾಯಿನೇ ಇಡೋ ಆಗಿಲ್ಲ, ತಾಯಿ ಬಿಟ್ಟು ಬೇರೆ ಯಾರಾದರೂ ಇಡಬೇಕು. ಹಾಗಾಗಿ ನಾನೇ ಅಡಿಕೆ ಇಡೋ ಶಾಸ್ತ್ರ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮು ನಾನು ಅಡಿಕೆ ಇಡ್ತಾ ಇರೋದು, ಹಾಗಾಗಿ ನಮ್ಮ ಅಕ್ಕನೇ ಹೇಳ್ಕೊಂಡು ಕೊಡ್ತಾ ಇದ್ದಾರೆ. ನೋಡಿದ್ದೀನಿ ಮೊದಲೆಲ್ಲ ಹೇಗೆ ಇಡೋದು ಅದೆಲ್ಲ ಗೊತ್ತು, ಬಟ್ ಮಾಡಬೇಕಾದ್ರೆ ಅದು ಎಕ್ಸ್ಪೀರಿಯೆನ್ಸ್ ಇದ್ರೇ ಬರೋದು. ಹಾಗಾಗಿ ನಮ್ಮ ಅಕ್ಕ ಹೇಗೆಲ್ಲ ಹೇಳ್ತಾ ಇದ್ದಾರೆ ಆ ಥರನೇ ಮಾಡ್ತಾಯಿದ್ದೀನಿ.
ಕೊಡ್ಬೇಕಮ್ಮ ಪರ್ಮಿಷನ್ ಒಂದು.
ಹ್ಞೂ, ಪರ್ಮಿಷನ್ ಒಂದು ಪಂಚೆ, ರಘುಗೊಂದು ಚೆನ್ನಾಗಿರೋದು ಟವಲ್ ಆದ್ರೆ ನಡೀತದೆ.
ಅಕ್ಕ ಹೇಳ್ಬಾ, ಅದ್ ಹೆಂಗ್ ಮಾಡೋದು?
ಟವಲ್ ಆದ್ರೂ ಸಾಕು.
ಮಾಮ ಬಾರಪ್ಪ ಇತ್ ಕಡೆಗೆ ನೀನು. ಬಾ. ವೀಣಕ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿ ಅಲರ್ಟ್ ಆಗಿದೆಯಲ್ಲ.
ಹ್ಞೂ.
ಹಿಂದೂ ಶಾಸ್ತ್ರ ತಪ್ಪಾರ್ದು.
ಆಮೇಲೆ ಇವ್ರು ಮಾಡೋದು ಹೆಣ್ಣಲ್ಲ.
ನಿನ್ ಮಗ ಒಬ್ಬರು ತಗೋ, ಇನ್ನೊಬ್ರು ತಗೋ.
ಎಡಗೈಲಿ ಇಕ್ಕು ಮಾಮೂಲಿ. ದೀಪ ಹಚ್ಬೇಡ.
ಎಣ್ಣೆ
ಬರೀ
ನೀರಿಕ್ಕು ನೀರಿಕ್ಕು.
ಸೈಡ್ ಈ ಕಡೆ ಕಲ್ವ ನಮ್ಮ ಇಕ್ಕದು.
ಈ ಇದು ರಘು ಕೊಡ್ರಿ, ಅದ ಪರ್ಮಿಷನ್ ಕೊಡ್ರಿ.
ಯಾರು ಹಾಕ ಯಾರು ಆರಿಸಿದ್ದು?
ಗೊತ್ತಾಯಿಲ್ಲ, ನಮ್ಮ ಅಮ್ಮ ಕೊಟ್ಬಿಡ್ತೀನಿ, ಇನ್ನೊಂದು ಐತೆ ನನ್ನ ಅಂಗಡಿ.
ಅಷ್ಟೊಂದೇನಕ್ಕ ಅದು? ಇದು ಹಿಡ್ದಿತ್ತ ಮೇಲೆಗಡೆ ಛತ್ರಿ ಹಿಡ್ದಿತ್ತ ಅದು?
ಅಲ್ಲ ಅಲ್ಲ,
ಇದು
ಫ್ರೀ ಕರ್ಕೊಂಬರಂಗಿಲ್ಲ, ಯಾಕೆ ಕರ್ಕೊಂಬಂದ? ಒಂದ್ ಹೆಣ್ಣು ಕೊಟ್ರೆ ಒಂದ್ ಹೆಣ್ಣು ಫ್ರೀ.
ಆ ಕಡೆ ಬರಲ್ಲ.
ಕೊಳಪ್ಪ, ಅಕ್ಷತೆ ಕಳ ಸುವರ್ಣ.
ಇಷ್ಟೇನಾ? ಇನ್ನೂ ಅಗಲ ಮಾಡ್ಬೇಕಾ?
ಅದಕ್ಕೆ ಹೇಳಿದ್ದು, ನಿನ್ನ ಅಣ್ತಂದಿರ್ನ ಯಾರನ್ನ ಒಬ್ರು ನಿಮ್ಮೂರಾಗೆ ಹುಡುಗರೇ ಆಗ್ಲಿ ಕರ್ಕೊಂಬ ಅಂತ.
ಗಿರೀಶನ್ ಕರ್ಕೊಂಡ್ ಬಂದಿದ್ದೆ, ಈಚೆಗೆ ಬಂದವನು ಹಣೆ ಯಾವ್ದೋ ಚಿತ್ರದುರ್ಗ ಮದುವೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಮೋಹನ್ ಬಂದ ಅಂತ ಅಂದ್ಬಿಟ್ಟು ಅವ್ನು ಹಾಕ್ಬಿಟ್ಟು ಹೊರಟ್ಬಿಟ್ಟ ಅವ್ನು.
ಏನ್ ಮಾಡ್ಬೇಕು ಹೇಳ್ರಿ?
ಅಷ್ಟು ಬಾಳೆಹಣ್ಣು ಎಲ್ಲ ಇಕ್ಕಿ, ಕೊಬ್ಬರಿ ಹೆಚ್ಚೆಲ್ಲ ಇಕ್ಕು.
ಒಬ್ರಿಗೆ ತುಂಬಿದ್ಮೇಲೆ ಇನ್ನೊಬ್ರಿಗೆ ಇಡ್ಬೇಕು.
ಒಬ್ರಿಗೆ ಫಸ್ಟ್ ಗಂಡಕ್ಕೆ ತುಂಬಿಡು, ಆಮೇಲೆ ಗಂಡವ್ರ ಅಣ್ಣಂಗೆ ತುಂಬಿಡು.
ಬಾಳೆಹಣ್ಣು ಕಳ್ಸಕ್ಕಿಟ್ಟ ಅದ್ರೊಳಗೆ ನಾಲ್ಕು ಬಾಳೆಹಣ್ಣು ಮುರಿ ಇನ್ನೊಬ್ರಿಗೆ ಇಕ್ಕು.
ಪುಡ ಅದ್ರಲ್ಲಿ ಎರಡು ಬಾಳೆಹಣ್ಣು ಮುರ್ಕೊಂಡು ರಘುಗಿಕ್ಕಪ್ಪ.
ನಾಲ್ಕೆ ಮುರಿ.
ಅಡಿಕೆನಲ್ಲಿ ಹಾಕೋದು ಇದ್ರೊಳಗೆ ಹೋಗ್ಯದ?
ಇಲ್ಲ ಇಲ್ಲ ಇಲ್ಲ, ಇರಪ್ಪ. ಅಡಕೆ ಅಂತ ಅಂದ್ರೆ ನೀನು ಅಡಕೆ ಏನ್ ಮಾಡಲ್ಲ, ಅಡಕೆ ಶಾಸ್ತ್ರ ಅಷ್ಟೇ ಅದು.
ಅಡಿಕೆ ಇನ್ನೊಂದ್ಸತಿ ಇಕ್ಬೇಕಣಪ್ಪಿ.
ಎಲ್ಲ ನೀನೇ ಕಣ.
ನೋಡಿ, ಎರಡು ಸಾವಿರ ರೂಪಾಯಿ ಅಮ್ಮ ಕಾಚಿ ಕೊಟ್ಟಂಗೆ ಆಗ್ತದೆ.
ಹಣ್ಣುಗಳು ಇಕ್ಬಿಟ್ಬಿಟ್ಟು ಅದಕ್ಕೆ.
ಇದೆಲ್ಲಿ ಕೊಡ್ಬೇಕು ನಾವು?
ಕಾರ್ಗೆ ಇಟ್ಬಿಟ್ಟು.
ಮನೆಗೆ ಕರೆ.
ಬೇಡ, ಇದು ಇದು ಈಚೆಕೊಂಡು.
ಹ್ಮ್, ಅದೇ ಇಕ್ಕಪ್ಪ. ಹ್ಮ್, ಈಗ ಈಗ ಅವ್ರಿಗೆ ಇವ್ರಿಗೆ ಇಕ್ಕು ಫಸ್ಟ್. ಟೊಮೆಟೊ ಕೊಡೋಣ ಬಿಡು.
ಟೊಮೆಟೊ ಬೇಡ. ತಿನ್ನಕ್ಕೆ ಅದಕ್ಕೆ ರಾತದ.
ಇರಪ್ಪಿ, ಹ್ಞೂ, ಅದಷ್ಟು ಕಟ್ಕೊ. ಇನ್ನೊಂಚೂರು ಫೋಲ್ಡ್ ಮಾಡ್ಕೊಂಡು ಇದನ್ನು ಇಟ್ಕೊಂಡು ಮುಗಿತು.
ಏನೈತರ?
ಅಡಿಕೆ ಹೋಯ್ತು ಒಂದು ಕಡಿಕೆ ಅದನ್ನು ಕಟ್ಬಿಡಿ ಅದನ್ನು.
ಅಡಿಕೆ ಎಲ್ಲ ಅದ್ರೊಳಗೆ ಕಟ್ಟಿ ಒಂದ್ ಕಡಿಯವ.
ಇದನ್ನು ಉಯ್ತಾರಲ್ಲ ಮಡಿಕೆನ, ಎರಡು ಸೇರಿ ಉಟ್ಕೊಂಡು ಇಟ್ಕೊಳ್ಳೋದು. ರಘುನು ಕೊಟ್ಬಿಟ್ಟು ತಿನ್ಕೊಂಡು ಕೂಕಂಡ್ಲಿ. ಹ್ಞೂ, ಕಟ್ಟಪ್ಪಿ.
ನಿಂಗೆ ರಘುವಣ್ಣ.
ಮಿಠಾಯಿ.
ಮಿಠಾಯಿ ನಮಗೆ. ಸೋಡ ಫಿಫ್ಟಿ ಫಿಫ್ಟಿ.
ಒಬ್ರಿನೂ ನಿಂಗೆ.
ಈಗ ಪರ್ಮಿಷನ್.
ಎಲ್ಲ ಅಡಿಕೆ ರಘುಗೆ ಎಲ್ಲ ಅಡಿಕೆ ಇಟ್ಟ?
ಪರ್ಮಿಷನ್ ಅದು ಮಡ್ಚ್ಕೊಂತದಲ್ಲ, ಎಲೆ ಅಡಿಕೆ ಇಕ್ಕು. ಒಂದು ಸತಿ ಎಲೆ, ಒಂದು ಸತಿ ಅಡಿಕೆ, ಮೂರು ಸತಿ ಮಾಡು.
ಯಾವ್ದ್ರಲ್ಲಿ ಇಕ್ಲಿ ಹೇಳು ಈಗ?
ಇದು
ಸೆರಗು ಬೇರೆ ಕಡಿದು.
ಎಲ್ಲದೆಲ್ಲ ಇಕ್ಕಪ್ಪಿ, ಮೂರು ಸತಿ ಇಕ್ಕಪ್ಪಿ.
ಅಡಿಕೆ ಇಕ್ಕಮ್ಮ ಫಸ್ಟು.
ಇನ್ನೊಂದ್ಸತಿ ಅಡಿಕೆ ಹಾಕು.
ಅಪ್ಪು ಸ್ವಾಮಿ, ಅಪ್ಪು ದೇವ್ರೇ, ಯಾರನ್ನ ನೋಡ್ತಾ ಇದ್ದೀ?
ಇನ್ನೊಂದ್ಸತಿ ಹಾಕೀಗ.
ಇನ್ನೊಂದ್ಸರಿ ಎಲ್ಲ ಹಾಕಿಲ್ಲ.
ಹ್ಞೂ, ಇನ್ನೊಂದ್ಸತಿ ಫುಲ್ ಮುಗಿಸ್ಬಿಡು.
ಯಾರನ್ನ ನೋಡ್ತಾ ಇದ್ದೀ? ದೊಡ್ಡಮ್ಮನ್ ನೋಡ್ತಾ ಇದ್ಯಾ?
ಅವ್ನು ಹಂಗೆ ವಾಪಸ್ ತೆಗ್ದು ವಾಪಸ್ ತೆಗ್ದು ಹಾಕು ಮೂರು ಸತಿ.
ದೊಡ್ಡಮ್ಮನ್ ನೋಡ್ತಾ ಇದ್ಯಾ?
ಅಲ್ಲ, ಈ ಅಡಿಕೆ ನಾವೇನ್ ಮಾಡ್ಬೇಕು?
ಹಾಕಬೇಕು.
ನಿಮ್ಮ ಅಣ್ಣನ್ ಕೂಡ ಹಾಕಂತದೆ.
ಬೀಗ್ರೂಟಕ್ಕೆ ನಮ್ಗೆ ಶಾರ್ಟೇಜ್ ಆಗುತ್ತೆ ಅಂತ ಕೊಟ್ಟವ್ರು ಇವಾಗ.
ಆಡೋಗಲ್ಲ ರೀ. ಈ ಬೀಳೋದನ್ನು ಹಂಗೆ ಬಿಡಿಸ್ಕಿಕ್ಕಿ ಬೀಗ್ರೂಟಿ ದಿವಸ
ಹ್ಮ್, ಕೊಡ್ಲಿ ಅಂತ.
ಕವರ್ ಕೊಡಪ್ಪ ಚಿನ್ನ.
ಈ ಕೆಲಸ
ಹಾ? ಅಲ್ಲ, ಬೆಳ್ಳುಳ್ಳಿ ಹಾಕಿ ಕುತ್ಕೊಂಡ್ಬಿಟ್ಟು ನಾನು ಸೆಟ್ ಆದಂಗಿಲ್ಲ ಯಾಕ? ಆಕ್ಚುಲಿ ಸಣ್ಣಗಿರೋ ಅವಾಗಿನ ಸಣ್ಣವ್ರು ಬರೋದು ಅಂತ ಅವ್ರು ಬೇಗ ಸೆಟ್ ಆಗ್ಬಿಡ್ತದೆ ಅಂತ. ನೀನು ದೊಡ್ಡವನ್ ಕೂತಿದ್ದೀನಿ, ನಿನಗೂ ಸೆಟ್ ಆಗ್ಬಿಡ್ಬೋದೇನಪ್ಪ ದೇವ್ರ ಹತ್ರ ಬಿಡು. ಆಗ್ಬಿಡಿ ಅದು. ಹಾ?
ಅದಕ್ಕೆ ನೀನ್ ಬೇಗ.
ಅದಕ್ಕೆ ನೀನ್ ಬೇಗ ಆಗಿ- ಅದಕ್ಕೆ ಹೇಳಿರೋದು ಅವ್ನು ಕೂರ್ಸಿರೋದಕ್ಕೆ ಬೇಗ ಯಾರು ಬಂದಿಲ್ಲ, ಅದಕ್ಕೆ ಅವ್ನಿಗೆ ಸೆಟ್ ಆಗ್ಬಿಡ್ತದೆ ಅಂದ್ರೆ ಬೇಗ ರಘು.
ಸೆಟ್ ಆಗ್ಬಿಟ್ರೆ.
ಮೂರು ರವೆ ಉಂಡೆ ಮೂರು ಸತಿ ಇಕ್ಬಿಡಮ್ಮ.
ಅವ ಪರ್ನ್ ಕೂರ್ಸನ ಅನ್ಸಲಿಲ್ಲ.
ಇಲ್ಲ.
ಸುಮ್ಮನೆ.
ವೀಣಾಕರ್ ಮನೆಗೆ ಇನ್ನೂ ಎರಡು ಎಣ್ಣವೆ ನೋಡಪ್ಪ ಆಸೆ.
ಎಲ್ಲ ಪರ್ಮಿಷನ್.
ಅವ್ರಿಗೆ ಸಾಕು ಮೂರು, ಇವ್ರಿಗೆ ಎರಡು ಇಕ್ಬಿಡು.
ಕವರ್ ಹಾಕೋ, ಕವರ್ ತಗೋದು.
ಏ, ಅವ್ರಿಗೆ ಸಪ್ರೇಟ್ ಆಗಿ ಇಕ್ಕಿವಂತೆ.
ಇದ್ರಲ್ಲಿ ತಿನ್ನೋದ ಇದನ್ನ?
ನೀನ್ ಒಬ್ನೇ ತಿನ್ಬೇಕು ರಘುವಣ್ಣ, ನೀನು ಒಬ್ನೇ ತಿನ್ಬೇಕು. ತೇಜು ಬೇಡ, ಎಷ್ಟು ಆಗ್ಬಿಡ್ಲಿ ಆಮೇಲೆ ತೇಜು.
ಏ, ಅರ್ಶಿಣಿ ಕೂದಲೆಲ್ಲ ಒಟ್ಟಾಗಲ್ಲ ಯಾಕೋ ಅದು ಎಷ್ಟು ಚೆನ್ನಾಗಿ.
ಅಷ್ಟು ಒತ್ತಡ ಅದಕ್ಕೆ.
ಓದೋದು ಜಾಸ್ತಿ ಆದ್ರೆ ಉದುರೋತಾನೆ. ಯಶುಗೆ ಎಷ್ಟು ದಪ್ಪ ಇದ್ದೋ ಕೂದಲು ಎಲ್ಲ ಉದುರೋದು.
ಚಿಂತೆ ಪಾಪ ಮಗಿಗೆ.
ರಘು, ನಿನ್ ಕಾರೊಳಗೆ ನೀನ್ ಇಕ್ಕೋ, ಅವ್ನ ಕಾರೊಳಗೆ ಅವ್ರಿಗೆ ಕಡೆ.
ಅದೇ ಅವಲೇ.
ಏ ಮಾಡಿ ಶಾಸ್ತ್ರ ಪ್ರಕಾರ ಹೋಗ್ಲಿ.
ಹೇಳ್ಕಪ್ಪ, ಇದಕ್ ಮಾಡ್ರಿ.
ಹಾಕಂಗಿಲ್ವಾ?
ಅಲ್ಲ, ನಿಮ್ ಮನೆಗೂ
ಎಲ್ಲೂ ಕಾಸು ಕೇಳ್ತಾ ಇಲ್ವಲ್ಲ ನೀವು ಯಾಕೆ?
ಅಷ್ಟು ಅಂದ್ಬಿಟ್ಟಿದ್ದೀರಾ.
ಅಲ್ಲ, ಕಾಸು ಕೇಳ್ಬೇಕು, ನಮ್ಗೆ ಏನ್ ಗೊತ್ತು? ಕಾಸೆ ಕೇಳ್ತಾ ಇಲ್ಲ ಇವರು.
ಅವಳ ಆರ್ತಿಗಾದ್ರೆ ಮುಂಚೆಗಿರ್ತಾಳೆ ಯಶು.
ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಡ್ರಿ.
ದುಡ್ಡು ಹಾಕ್ಸ್ಕೊಂಡು ಆಮೇಲೆ ನಿಮ್ದು.
ಮೂರು ಜನ ಇರೋದಲ್ಲಿ.
ತಗೊಳ್ರ.
ಹತ್ತತ್ತು ರೂಪಾಯಿ ಇಸ್ಕೊಂಡ್ಬಿಡವ.
ಹಾ, ಅಕ್ಕ ನೋಡ ಹೆಂಗ್ ಹೇಳ್ಕೊಡ್ತಾರೆ.
ನೀನು ಇಸ್ಕೊ ಈಗ ಇವ್ರಿಬ್ರು.
ಇನ್ನು ಆರತಿ ಎಲ್ಲ ಮಾಡಿ ಹುಡುಗನ ಇನ್ನೇನು ಆಚೆಗೆ ಬಿಡ್ತಾರೆ. ಆ ಗಂಟನ್ನು ತಗೊಂಡು ಬೇರೆಯವ್ರ ಮನೆಯಲ್ಲಿ ಒಂದು ರಾತ್ರಿ ಇದ್ದು ಹೋಗುವಂಥ ಸಂಪ್ರದಾಯ ಇತ್ತು. ಇವಾಗಂದರೆ ಎಲ್ಲ ಕಾರ್ ಇರುತ್ತಲ್ವ, ಸೊ ಗಂಟನ್ನು ಕಾರಲ್ಲಿ ಇಟ್ಬಿಟ್ಟು ಬಂದು ಊಟ ಮಾಡಿಕೊಂಡು ಹೊರಡ್ತಾರೆ. ಈ ಥರ ಹುಡುಗಂಗೆ ಅಡಿಕೆ ಇಟ್ಟಿದ ಮೇಲೆ ನಾನ್ ವೆಜ್ ಮಾಡಿರ್ತಾರೆ, ಅದು ಕೂಡ ಸಂಪ್ರದಾಯನೇ. ನಾನ್ ವೆಜ್ ಊಟ ಮಾಡಿಕೊಂಡು ಹುಡುಗನ ಮಾತ್ರ ಕರ್ಕೊಂಡು ಹೋಗ್ತೀವಿ. ಹುಡುಗಿ ಅಲ್ಲೇ ಇರುತ್ತೆ ಅವ್ರ ಮನೆಯಲ್ಲಿ. ಇನ್ನು ಲಾಸ್ಟಿಗೆ ದೊಡ್ಡವ್ರ ಕಾಲಿಗೆಲ್ಲ ಎಲೆ ಅಡಿಕೆ ಕೊಟ್ಟು ನಮಸ್ಕಾರ ಮಾಡಿಸೋದು. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ವಿಡಿಯೋ ನೋಡಿದ ಮೇಲೆ ಏನಾದರೂ ಅನಿಸಿರ್ಲೇಬೇಕಲ್ಲ, ಸೊ ಹಾಗಾಗಿ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Have a nice day. Next ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.